ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ನಾವಿವತ್ತು ಬಂದಿದ್ದೀವಿ ಮಣಿಗೆರೆ ಗ್ರಾಮ, ನಮ್ಮ ಸ್ವಂತ ಗ್ರಾಮ ಇದು. ಇಲ್ಲಿ ಅಯ್ಯಪ್ಪ ಸ್ವಾಮಿ ಮಾಲೆ ಹಾಕ್ಸ್ಕೊಂಡಿದ್ದಾರೆ. ಅವರು ಇವತ್ತು ಕನ್ಯಾ ಪೂಜೆಯನ್ನ ಮಾಡಿಸ್ತಾ ಇದ್ದಾರೆ ಸ್ನೇಹಿತರೆ. ಅದಕ್ಕೋಸ್ಕರ ನಾವಿವತ್ತು ಟೊಮೊಟೊ ಬಾತು ಕೇಸರಿ ಬಾತ್ನ ಮಾಡೋಕ್ಕೋಸ್ಕರ ಬಂದಿದ್ದ ಸ್ನೇಹಿತರೆ. ಯಾವ ರೀತಿ ಮಾಡಿದೀವಿ, ಹೇಗೆ ಮಾಡಿದೀವಿ ಅನ್ನೋದ ಈ ವಿಡಿಯೋದಲ್ಲಿ ನಿಮ್ಗೆ ತೋರಿಸಿದೀನಿ, ನೋಡ್ಕೊಂಡು ಬನ್ನಿ. ನೋಡಿ ಸ್ನೇಹಿತರೆ, ಬಾತ್ಗೆ ಬೇಕಾಗಿರುವಂತಹ ಮಸಾಲೆಗಳನ್ನ ನಾವೀಗ ಹಾಕ್ತಾ ಇದೀವಿ. ಮೊದಲಿಗೆ ಪಲಾವ್ ಎಲೆಯನ್ನ ಹಾಕೊಳ್ತಾ ಇದೀವಿ. ಆನಂತರ ಸ್ನೇಹಿತರೆ ಚಕ್ಕೆ ಒಂದು 10 ಗ್ರಾಮ್ ಚಕ್ಕೆನ ಹಾಕೊಳ್ತಾ ಇದ್ದಾರೆ ನಮ್ಮ ಭಟ್ರು, ನೋಡ್ಬೋದು ನೀವು. ಈಗ 10 ಗ್ರಾಮ್ ಚಕ್ಕೆನ ಹಾಕ್ತಾ ಇದ್ದಾರೆ ನೋಡಿ. ಆನಂತರ ಸ್ನೇಹಿತರೆ ಲವಂಗ ಹಾಕೊಳ್ತೀವಿ, ಒಂದು 10 ಗ್ರಾಮ್ ಲವಂಗನೂ ಕೂಡ ಹಾಕೊಳ್ತಾರೆ. ಈಗ ನೋಡಿ ಲವಂಗ ಹಾಕ್ತಾ ಇದ್ದಾರೆ, ನೋಡ್ಬೋದು ನೀವು. ಆನಂತರ ಸ್ನೇಹಿತರೆ ಏಲಕ್ಕಿ ಬರುತ್ತಲ್ಲ, ಏಲಕ್ಕಿನೂ ಕೂಡ ಒಂದು 10 ಗ್ರಾಮ್ನ ಹಾಕೊಂಡಿದ್ದಾರೆ. ಆನಂತರ ಅನಾನಸ್ ಹೂವು ಅಂತ ಬರುತ್ತೆ ಸ್ನೇಹಿತರೆ, ಅದನ್ನು ಕೂಡ ಒಂದು 10 ಗ್ರಾಮ್ನ ಹಾಕೊಳ್ತಾ ಇದ್ದಾರೆ. ನೆಕ್ಸ್ಟ್ ಮರಾಠಿ ಮೊಗ್ಗು ಸ್ನೇಹಿತರೆ, ಮರಾಠಿ ಮೊಗ್ಗು ಕೂಡ ಒಂದು 10 ಗ್ರಾಮ್ ಅಷ್ಟು ಹಾಕೊಂಡಿದ್ದಾರೆ ಸ್ನೇಹಿತರೆ, ನೋಡ್ಬೋದು. ನೋಡಿ ಸ್ನೇಹಿತರೆ, ಫೈನಲ್ ಆಗಿ ಇಷ್ಟು ಪದಾರ್ಥಗಳನ್ನ ಹಾಕೊಂಡಿದ್ದಾರೆ ಸ್ನೇಹಿತರೆ. ಅನಾನಸ್ ಹೂವು ಕೂಡ, ಇದು ಜೈಪತ್ರೆ ಹೂವು ಕೂಡ ಬರುತ್ತೆ, ಅದನ್ನು ಕೂಡ ಹಾಕೊಂಡಿದ್ದಾರೆ. ದೊಡ್ಡದಾದ ಪಾತ್ರೆನ ಮಡಿಕೊಂಡಿದ್ದೀವಿ. ಇದಕ್ಕೆ ನಾವು ಸುಮಾರು 25 ಕೆಜಿ ಬಾತ್ಗೆ ಸುಮಾರು 5 ಲೀಟರ್ ಎಣ್ಣೆನ ನಾವು ಇದಕ್ಕೆ ಹಾಕೊಳ್ತಾ ಇದೀವಿ ಸ್ನೇಹಿತರೆ, ನೋಡ್ಬೋದು. ಈಗ 5 ಲೀಟರ್ ಎಣ್ಣೆನ ಇದಕ್ಕೆ ಆಡ್ ಮಾಡ್ಕೊಳ್ತೀವಿ. ಕಂಟಿನ್ಯೂಟಿ ಮಾಡ್ತೀನಿ ನೋಡಿ. ನೋಡಿ ಸ್ನೇಹಿತರೆ, ಸುಮಾರು 5 ಲೀಟರ್ ಎಣ್ಣೆನ ನಾವು ಈಗ ಇದಕ್ಕೆ ಹಾಕೊಂಡಿದ್ದೀವಿ. ಉರಿ ಕೂಡ ಉರಿತಿದೆ. ಈಗ ಇದು ಕಾದ ಮೇಲೆ ನೋಡಿ ಸ್ನೇಹಿತರೆ, ಎಣ್ಣೆ ಕಾದಿದೆ. ಪ್ರತಿಯೊಂದು ಮಸಾಲೆಗಳ ಪದಾರ್ಥನ ಹಾಕೊಳ್ತಾ ಇದೀವಿ. ಡ್ರೈ ಮಸಾಲೆ ಇದು ಹಾಕೊಳ್ತಾ ಇದೀವಿ, ನೋಡ್ಬೋದು. ಈ ಸಮಯದಲ್ಲಿ ನೋಡಿ ಎಣ್ಣೆ ಕಾದಿದೆ. ಎಣ್ಣೆ ಕಾದ್ಮೇಲೆ ಹಾಕೊಂಡ್ರೆ ಒಳ್ಳೆ ಫ್ಲೇವರ್ ಆರಂಭ ಎಲ್ಲ ತುಂಬಾ ಚೆನ್ನಾಗಿ ಬರುತ್ತೆ ಸ್ನೇಹಿತರೆ. ಆನಂತರ ಕಟ್ ಮಾಡಿದಂತ ಈರುಳ್ಳಿ, ಕ್ಯಾಪ್ಸಿಕಮ್, ಕಸ್ತೂರಿ ಮೆಂತ್ಯ, ಪುದೀನ ಸೊಪ್ಪು ಎಲ್ಲಾನೇ ಹಾಕಿ ಚೆನ್ನಾಗಿ ಈಗ ಫ್ರೈ ಮಾಡ್ತಾರೆ ನಮ್ಮ ಭಟ್ರು. ಫುಲ್ ಬಿಸಿ ಆಗ್ಬಿಡೋರೆ ಭಟ್ರು. ತುಂಬಾ ಸಿಂಪಲ್ ಆಗಿ ಈಗ 1 ಕೆಜಿ 2 ಕೆಜಿ ಭಾತ ಮಾಡ್ತೀರಾ ಸ್ನೇಹಿತರೆ. ಸುಮಾರು 10 ಕೆಜಿ, 20 ಕೆಜಿ, 30 ಕೆಜಿ, 50 ಕೆಜಿ ಮಾಡ್ಬೇಕು ಅಂದ್ರೆ ನಿಮ್ಗೆ ಟೆನ್ಷನ್ ಆಗ್ಬೋದು. ಅದಕ್ಕೋಸ್ಕರ ಈ ವಿಡಿಯೋನ ನಾನು ಮಾಡಿದ್ದೀನಿ, ನಿಮ್ಗೋಸ್ಕರ ತೋರಿಸ್ತಾ ಇದೀನಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಈ ಸಮಯದಲ್ಲಿ ನಾವು ಸುಮಾರು 1 ಕೆಜಿ ಕಡಲೆ ಬೀಜನ ಹಾಕೊಳ್ತಾ ಇದೀವಿ ಸ್ನೇಹಿತರೆ. ನಾವು ಮಾಡ್ತಾ ಇರೋದು ಅಯ್ಯಪ್ಪ ಸ್ವಾಮಿಯ ಕನ್ಯೆ ಪೂಜೆಯ ಪ್ರಸಾದ ಇರೋದ್ರಿಂದ ನಾವು ಯಾವುದೇ ಪದಾರ್ಥ ಚಟ್ನಿ ಗಿಟ್ನಿ ಏನು ಸೇರಿಸ್ಕೊಡಲ್ಲ. ಒಂದು ಸೈಡ್ ಪೀಸ್ ಆಗಿ ಇದು ತುಂಬಾನೇ ಚೆನ್ನಾಗಿರುತ್ತೆ ಅನ್ನೋ ಉದ್ದೇಶಕ್ಕೋಸ್ಕರ ನಾವೇನ್ ಮಾಡ್ತಾ ಇದೀವಿ, ಕಡಲೆ ಬೀಜವನ್ನು ಕೂಡ ಹಾಕ್ತಾ ಇದೀವಿ ಸ್ನೇಹಿತರೆ. ನೋಡ್ಬೋದು, ಈ ರೀತಿಯಾಗಿ ಚೆನ್ನಾಗಿ ಫ್ರೈ ಮಾಡ್ಕೊಳ್ತಾ ಇದೀವಿ. ನೋಡಿ, ಕಂಟಿನ್ಯೂಟಿ ಇರುತ್ತೆ ವಿಡಿಯೋ ಫುಲ್, ಲೆಂತಿಯಾಗಿ ಏನು ಮಾಡಲ್ಲ, ತುಂಬಾ ಸಿಂಪಲ್ ಆಗಿ ತೋರಿಸಿದ್ರಿ, ನೋಡ್ಬೋದು ಸ್ನೇಹಿತರೆ.
ಇಬ್ರು ಸ್ವಾಮಿಗಳು ಅಡುಗೆ ನೀಟಾಗಿ ಮಾಡ್ತಾರೆ ನೋಡಿ ಸ್ವಾಮಿ. ಟೊಮಾಟೊ ಬಾತ್ ಮಾಡೋದು ನೀಟಾಗಿ ತಿಳಿಸ್ಕೊಡ್ತಾರೆ ನೋಡಿ ಸ್ವಾಮಿ.
ನೋಡ್ಬೋದು ಸ್ನೇಹಿತರೆ, ಈ ಸಮಯದಲ್ಲಿ ನಾವು ಟೊಮೆಟೊನ ಹಾಕ್ತಾ ಇದೀವಿ. ಬಾ ಸ್ವಾಮಿಗಳ, ತಿರುಗಿ ಬಂದ ಸ್ವಾಮಿಗಳ ಕೈ ಹಾಕಿ ನೀವು ಕೂಡ.
ಇಲ್ಲಿ ನಮ್ಮ ಸ್ವಾಮಿಗಳು
ಎಲ್ಲ ಸ್ವಾಮಿಗಳು ಬರ್ತಾವ್ರೆ.
ಮಣಿಗೆರೆ ಯುವಕರು ಸ್ವಾಮಿಗಳು ಸ್ವಾಮಿ ಇವರೆಲ್ಲ ಚಾರಿಟೇಬಲ್ ಟ್ರಸ್ಟ್ ಸ್ವಾಮಿ, ಮತ್ತೆ ಶಬರಿಮಲೆ ಚಾರಿಟೇಬಲ್ ಟ್ರಸ್ಟ್ ಸ್ವಾಮಿ ಸ್ವಾಮಿ ಇವರೆಲ್ಲ
ಇವರೇ ನೋಡಿ ನಮ್ಮ ಅಯ್ಯಪ್ಪ ಸ್ವಾಮಿಗಳು.
ಈ ಅಯ್ಯಪ್ಪ ಸ್ವಾಮಿಗೆ ಬೇರೆಗೆ ಇವರೇ ಸ್ವಾಮಿ, ಇವ್ರ ಹೆಸರು ಬೆಲ್ಲ ಅಂತ ಸ್ವಾಮಿ.
ನೋಡಿ ಸ್ನೇಹಿತರೆ, ಈಗ ನಾವು ಟೊಮೆಟೊನು ಹಾಕೊಂಡಿದೀವಿ. ಎಲ್ಲ ಹಾಕಿ ಚೆನ್ನಾಗಿ ಈಗ ಬೇಯಿಸ್ತೀವಿ. ನಮ್ಮ ಹೋಟೆಲ್ ಎಲ್ಲ ಸ್ಟೈಲೇ ಬೇರೆ ತರ ಇದೆ. ನಮ್ಮ ಬಟರ್ ಸ್ಟೈಲ್ ಇದೆ. ನಮ್ಮ ಬಟರ್ ಸ್ಟೈಲ್ ನೀವು ನೋಡ್ಕೋಬಹುದು ಸ್ನೇಹಿತರೆ. ಯಾವುದೇ ಮುಚ್ಚು ಮರೆ ಇಲ್ಲದ ಅಡುಗೆಯನ್ನು ನಿಮ್ಗೆ ತೋರಿಸ್ಕೊಡ್ತಾ ಇದ್ದೀವಿ. ನೋಡಿ ಸ್ನೇಹಿತರೆ, ಈಗ ಎಲ್ಲ ಫ್ರೈ ಆಗಿದೆ. ಈಗ ಶುಂಠಿ, ಬೆಳ್ಳುಳ್ಳಿ ಮತ್ತೆ ಹಸಿಮೆಣಸಿನಕಾಯಿ ಪೇಸ್ಟ್ ನಾವು ಹಾಕ್ತಾ ಇದೀವಿ. 25 ಕೆಜಿ ಬಾತಿಂದ ಈಗ 30 ಕೆಜಿ ಬಾತ ಹೇಳಿದಾರೆ ಸಂಬಳ. ಇವರೆಲ್ಲ ಸೇರ್ಕೊಂಡು ಇನ್ನೂ 5 ಕೆಜಿ ಎಕ್ಸ್ಟ್ರಾ ಮಾಡಿ ಅಂತ ಹೇಳಿದಾರೆ. ಆ ರೀತಿಯಿಂದ ಈಗ ಯಶಸ್ ಮಾಡ್ತಾ ಇದ್ದೀವಿ. ನಾವು ಮುಂದೆ ಏನ್ ಹೇಳಿದೀವಿ ಅಂತಂದ್ರೆ, 25 ಕೆಜಿ ಅಂತ ಬಾತ್ ಹೇಳಿದ್ವು. ಈಗ ನಾವು ಮಾಡ್ತಾ ಇರೋದು 30 ಕೆಜಿ ಬಾತ್. ನ್ಯಾಚುರಲ್ ಆಗಿ ಮಾಡ್ತಾ ಇದಾರೆ ನಮ್ಮ ಭಟ್ರಾದಂತ ಮಧು ಅವರು. ಅವರ ನೇತೃತ್ವದಲ್ಲಿ ಈ ಅಡುಗೆನ ನಾವು ಮಾಡ್ತಿದ್ದೇವೆ. ನಮ್ಮ ಅಯ್ಯಪ್ಪ ಸ್ವಾಮಿ ಭಕ್ತ ಮಂಡಳಿಗಳು ಇಲ್ಲೆಲ್ಲ ಇಲ್ಲ ಇದಾರೆ, ನೋಡ್ಬೋದು. ನೋಡಿ, ಇವರೇ ನಮ್ಮ ಗ್ಯಾಂಗ್. ನೋಡಿ, ಈಗ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಈರುಳ್ಳಿ, ಟೊಮೆಟೊ ಎಲ್ಲ ಫ್ರೈ ಆದ್ಮೇಲೆ ಅನಂತರ ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ನ ಹಾಕೊಂಡಿದ್ದಾರೆ. ಇದು ಫ್ರೈ ಆಗ್ಲಿ ಸ್ನೇಹಿತರೆ. ನೆಕ್ಸ್ಟ್ ಏನ್ ಮಾಡ್ತೀವಿ ತೋರಿಸ್ತೀನಿ. ನೋಡಿ ಸ್ನೇಹಿತರೆ, ಮಸಾಲೆ ಪದಾರ್ಥಗಳನ್ನು ಯಾವ್ಯಾವ್ದು ಹಾಕ್ತೀವಿ ಅನ್ನೋದನ್ನ ನೋಡ್ಬೋದು. ಮೊದಲಿಗೆ ಅರಿಶಿನ ಪುಡಿಯನ್ನು ನಾವು ಹಾಕ್ತಾ ಇದೀವಿ ಸ್ನೇಹಿತರೆ. ಸ್ವಲ್ಪ ಅರಿಶಿನ ಪುಡಿನ ಹಾಕ್ತಾ ಇದೀವಿ. ಸುಮಾರು 30 ಕೆಜಿಗೆ ನಾವು ಸ್ವಲ್ಪ ಅರಿಶಿನ ಪುಡಿ ಹಾಕ್ತಾ ಇದೀವಿ. ಹಾಕಿ ಚೆನ್ನಾಗಿ ಈಗ ಮಿಕ್ಸ್ ಮಾಡ್ತಾ ಇದಾರೆ. ನೋಡಿ ಸ್ನೇಹಿತರೆ, ಈ ಸಮಯದಲ್ಲಿ ಅರಿಶಿನ ಪುಡಿ ಹಾಕಿದ್ಮೇಲೆ ಧನಿಯಾ ಪುಡಿನ ಹಾಕ್ತಾ ಇದಾರೆ ನಮ್ಮ ಭಟ್ರು. ಆನಂತರ ಇದು ಬ್ಯಾಡಗೆ ಪುಡಿ ಸ್ನೇಹಿತರೆ, ಬ್ಯಾಡಗೆ ಪುಡಿನೂ ಕೂಡ ಹಾಕ್ತಾ ಇದ್ದೀವಿ. ಕಲರ್ಗೋಸ್ಕರ ಇದು ನಾವು ಬ್ಯಾಡಗೆ ಪುಡಿನ ಬಳಸ್ತಾ ಇದೀವಿ. ಯಾವುದೇ ರೀತಿಯಾದಂತಹ ಕಲರು ಕೆಮಿಕಲ್ ನಾವು ಬಳಸದೆ ಮಾಡ್ತಿರುವಂತಹ ಟೊಮೊಟೊ ಬಾತು ಇದು. ಪ್ಯೂರ್ ಬ್ಯಾಡಗೆ ಪುಡಿನ ನಾವು ಬಳಸ್ತಾ ಇದೀವಿ ಸ್ನೇಹಿತರೆ. ಕಲರ್ಗಾಗಿ, ಖಾರಕ್ಕಾಗಿ ನಾವು ಚಿಲ್ಲಿ ಮೆಣಸಿನಕಾಯಿ ಮಾಡಿಸಿದೀವಿ. ಈಗ ಗರಂ ಮಸಾಲ ಹಾಕೊಳ್ತಾ ಇದಾರೆ ನಮ್ಮ ಭಟ್ರು. ನೋಡ್ಬೋದು, ಗರಂ ಮಸಾಲ ಹಾಕೊಂಡ್ರು. ನಮ್ಮ ಸಹಾಯಕ್ಕೋಸ್ಕರ ಈಗ ಶ್ರೇಯಸ್ ಅವ್ರು ಬಂದಿದ್ದಾರೆ. ಶ್ರೇಯಸ್ ಅವರು ಇದನ್ನ ತಿರುಗ್ತಾ ಇದಾರೆ. ಆನಂತರ ಸ್ವಲ್ಪ ಚಿಕನ್ ಮಸಾಲ ಮತ್ತು ಮಟನ್ ಮಸಾಲ ಪೌಡರ್ಗಳನ್ನು ಹಾಕ್ತಾ ಇದಾರೆ. ಈಗೆಲ್ಲ ಮಿಕ್ಸ್ ಮಾಡಿ ಚೆನ್ನಾಗಿ. ನೋಡಿ ಸ್ನೇಹಿತರೆ, ಈ ಸಮಯದಲ್ಲಿ ಅಳ್ಳುಪ್ಪನ್ನ ಬಳಸ್ತಾ ಇದ್ದಾರೆ. ಸುಮಾರು 1 ಕೆಜಿ ಅಳ್ಳುಪ್ಪನ್ನ ಹಾಕೊಂಡಿದ್ದಾರೆ. ಈಗ ಅದ್ರ ಮೇಲೆ ಸ್ವಲ್ಪ ಹಾಕ್ತಾ ಇದಾರೆ. 30 ಕೆಜಿಗೆ 1 ಕೆಜಿ ಅಳ್ಳುಪ್ಪನ್ನ ಹಾಕಿದ್ದಾರೆ. ಆನಂತರ ಸುಮಾರು ಒಂದ 3ರಿಂದ 4 ಇಡಿ ಅಷ್ಟು ಹಾಕೊಂಡಿದ್ದಾರೆ. ಅವ್ರು ಜಾಸ್ತಿ ಹಾಕಿದ್ದಾರೆ. ನಾನು ಸುಮಾರಿಗೆ ತೋರಿಸ್ತಾ ಇರೋದು 3ರಿಂದ 4 ಇಡಿ ಬರುತ್ತೆ. ಅವ್ರು ಜಾಸ್ತಿ ಹಾಕಿದ್ದಾರೆ. ನೋಡಿ, ತಿರುಗಿ ಚೆನ್ನಾಗಿ ತಿರುಗಿಸಿ. ನೋಡಿ ಸ್ನೇಹಿತರೆ, ಇಷ್ಟು ದಿನ ಲೀಟರ್ ಅಲ್ಲಿ ನಿಮ್ಗೆ ನೀರ್ ಹಾಕೋದ ತೋರಿಸ್ತಿರೋ ಸ್ನೇಹಿತರೆ. ನೋಡಿ, ಈ ಸಮಯದಲ್ಲಿ ಸಪರೇಟ್ ಆಗಿ ಬಿಸಿನೀರ ಕಾಯಿಸಿದ ಸ್ನೇಹಿತರೆ, ಆ ಬಿಸಿನೀರ ತಗೊಬರ್ತಾ ಇದಾರೆ. ಬಕೆಟ್ ಅಲ್ಲೇ ನೀರ್ನ ಅಳತೆ ಮಾಡಿ ಹಾಕ್ತಾ ಇದಾರೆ ಸ್ನೇಹಿತರೆ. ನೀರ್ ಹಾಕೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ಬಾತ್ಗೆ. ಇಲ್ಲಿ ಬಿಸಿನೀರ್ ಕಾದಿದೆ, ಆ ಬಿಸಿನೀರ ತಂದು ಇಲ್ಲಿಗೆ ಹಾಕ್ತಾ ಇದಾರೆ ಸ್ನೇಹಿತರೆ, ನೋಡ್ಬೋದು. ನೋಡಿ ಸ್ನೇಹಿತರೆ, ಈಗ ಬಿಸಿನೀರ್ನ ಹಾಕೊಳ್ತಾ ಇದಾರೆ ನಮ್ಮ ಭಟ್ರು.
ನೋಡ್ಬೋದು ಸ್ನೇಹಿತರೆ, ಈಗ ನಮ್ಮ ಭಟ್ರು ಬಿಸಿನೀರು ಹಾಕೊಳ್ತಾ ಇದಾರೆ. ಬೇಗ ಕೆಲಸ ಆಗ್ಬೇಕು ಅಂತಂದ್ರೆ ಸ್ನೇಹಿತರೆ ಬಿಸಿನೀರ ಬಳಸ್ಬೇಕು ಸ್ನೇಹಿತರೆ. ಪಕ್ಕದ ಒಲೆಯಲ್ಲಿ ಬಿಸಿನೀರು ಇಟ್ಕೊಂಡು ಆನಂತರ ಇಲ್ಲಿ ಫ್ರೈ ಮಾಡದೆ ಇಟ್ಕೊಂಡು ಆ ಬಿಸಿನೀರು ಹಾಕೋರು ಸ್ನೇಹಿತರೆ. ಇನ್ನ ಅರ್ಧ ಗಂಟೆಯಲ್ಲಿ ಬಾತ್ ರೆಡಿ ಆಗೋಗುತ್ತೆ. ನಮ್ಮ ರಮೇಶ್ ಅವರು, ರಮೇಶ್ ಅವರೇ ಪಕ್ಕ ತೋರ್ಸ್ರಿ. ರಮೇಶ್ ಅವರು ನಮಗೋಸ್ಕರ ಇಂಬೆಣ್ಣ ಹಿಂಡ್ಕೊಡ್ತಾ ಇದಾರೆ. ನೋಡ್ಬೋದು, ನಾವು ಹುಳಿಗೆ ಇಂಬೆಣ್ಣೆ ಬಳಸ್ತಾ ಇದೀವಿ ಸ್ನೇಹಿತರೆ. ಇಂಬೆಣ್ಣೆ ಕೂಡ ಇಲ್ಲಿದೆ ನೋಡಿ. ಅಲ್ಲಿ ಮಕ್ಕಳಿಗೆ ಹಾಕ್ತಾ ಇದಾರೆ, ನೀರು ಕೂಡ ಹಾಕಿದಾರೆ. ಓವರ್ನೆಲ್ಲ ಹೇಳ್ತೀನಿ ಎಷ್ಟು ಬಕೆಟ್ ನೀರು ಹಾಕಿದ್ದಾರೆ ಅಂತ. ನೋಡಿ ಸ್ನೇಹಿತರೆ, 5 ಬಕೆಟ್ ಅಕ್ಕಿ, 5 ಬಕೆಟ್ ಅಕ್ಕಿ ಹಾಕ್ತಾ ಇರೋದ್ರಿಂದ 10 ಬಕೆಟ್ ನೀರನ್ನ ಹಾಕೊಂಡಿದ್ದಾರೆ ಸ್ನೇಹಿತರೆ. ಇದಕ್ಕೆ ಸುಮಾರು 30 ಕೆಜಿ. ಈಗ ಈ ನೀರು ಕೂಡ ಮಳ್ಳಿ, ಈಗ ಇದಕ್ಕೆ ಮುಚ್ಚಳ ಹಾಕೋಣ. ಈಗ ಮುಚ್ಚೋಣ. ಇದು ಬಕೆಟ್ 6 ಕೆಜಿ ಬರುತ್ತೆ ಅಂತ ಹೇಳ್ತಾ ಇದಾರೆ ನಮ್ಮ ಭಟ್ರು. ಈಗ ಇದ್ರಲ್ಲಿ ಮುಚ್ಚೋಣ. ಈಗ ನೀರು ಮಳೆ ಬರ್ಲಿ, ಅಲ್ಲಿ ಗಂಟ ಒಂದು ಸಣ್ಣ ಬ್ರೇಕ್. ನೋಡಿ ಸ್ನೇಹಿತರೆ, ನೀರು ಮಳ್ಳಿದ ನೀರು ಮಡಿಕೊಂಡಿಲ್ಲ ಅಂತಂದ್ರೆ ಈ ರೀತಿ ನಿಧಾನ ಆಗುತ್ತೆ. ಇನ್ನು ಮಳೆ ಬಂದಿಲ್ಲ, ಆಗ ಸುಮಾರು ಹೊತ್ತಾಗಿದೆ ಹಾಕಿ. ಅದಕ್ಕೋಸ್ಕರ ಬಿಸಿನೀರ ಚೆನ್ನಾಗಿ ಕಾಯಿಸಿ ಮಡಿಕೊಂಡಿದ್ರೆ ಈ ರೀತಿ ಹಾಕಬಹುದು ಸ್ನೇಹಿತರೆ, ಬೇಗ ಆಗುತ್ತೆ. ನೋಡಿ ಸ್ನೇಹಿತರೆ, ಈ ಸಮಯದಲ್ಲಿ ನೀರು ತುಂಬಾನೇ ಚೆನ್ನಾಗಿ ಮಾಡ್ತಿದೆ. ಈ ಸಮಯದಲ್ಲಿ ನಾವು ಅಕ್ಕಿನ ಹಾಕ್ತಿವಿ. ನೋಡಿ, ಕಲರ್ ಗಿಲ್ಲರ್ ಏನೋ ನಿಮ್ಗೆ ಸಾಕಾಗ್ಲಿಲ್ಲ ಅಂತಂದ್ರೆ ಮತ್ತೆ ಇನ್ನೂ ಸ್ವಲ್ಪ ಬ್ಯಾಡಗಿ ಪುಡಿನ ನೀರ ಮಳೆದ್ಮೇಲೆ ನೋಡಿ ಆಡ್ ಮಾಡ್ಕೊಬಿಡಿ. ಸೈಡ್ ಸೈಡ್ ಕೊಟ್ಬಿಡಿ ಅಣ್ಣ. ನೋಡಿ ಸ್ನೇಹಿತರೆ, ನಾವು ಸುಮಾರು ಈಗ 30 ಕೆಜಿ ಅಕ್ಕಿನ ಹಾಕೊಳ್ತಾ ಇದೀವಿ. ಅಕ್ಕಿ ಹಾಕೋದು ತೋರ್ಸಕ್ ಆಗ್ಲಿಲ್ಲ, ಬೇಜಾರ್ ಮಾಡ್ಕೋಬೇಡಿ. ನೋಡಿ ಈಗ ಹಾಕಿ ಫೈನಲ್ ಆಗಿ ತೋರ್ಸ್ಬಿಡಿ ಇದು ಅಕ್ಕಿ ಹಾಕೋದು. ಯಾಕಂದ್ರೆ ಒಂದೊಂದು ಸಮಯದಲ್ಲಿ ಕೆಲಸ ಅಷ್ಟು ಇರುತ್ತೆ, ಆ ಜವಾಬ್ದಾರಿ ಕೂಡ ಇರುತ್ತೆ. ಅದರಿಂದ ನಾವು ಈಗ ಅಕ್ಕಿನ ಹಾಕಿದೀವಿ ಸ್ನೇಹಿತರೆ. ನೋಡಿ ಸ್ನೇಹಿತರೆ, ಸುಮಾರು 30 ಕೆಜಿ ಅಕ್ಕಿನ ನಾವು ಇದಕ್ಕೆ ಬಿಟ್ಕೊಂಡಿದೀವಿ. ನೋಡ್ಬೋದು ನೋಡಿ, ಅಕ್ಕಿನ ಹಾಕಿದೀವಿ, ನೋಡಿದ್ರಲ್ಲ. ನೋಡಿ ಈಗ ಹಾಕೊಂಡಿದೀವಿ. ನೋಡಿ ಸ್ನೇಹಿತರೆ, ಅಕ್ಕಿ ಹಾಕಿದ ಮೇಲೆ ಕೊತ್ತಂಬರಿ ಸೊಪ್ಪನ್ನ ಹಾಕೊಳ್ತಾ ಇದಾರೆ ನಮ್ಮ ಭಟ್ರು. ನಮ್ಮ ಅಣ್ಣ ಕೂಡ ಇವರೇ. ಅಣ್ಣ ಅಂದ್ರೆ ಅಣ್ಣ, ಮಧು ಅಣ್ಣ. ಇವತ್ತು ಟೊಮೆಟೊ ಬಾತ ಮಾಡುವ ರೆಸಿಪಿಯನ್ನು ಅವರ ಸ್ಟೈಲಿನಲ್ಲಿ ನಿಮಗೋಸ್ಕರ ತೋರಿಸ್ತಾ ಇದ್ದಾರೆ ಸ್ನೇಹಿತರೆ. ಆನಂತರ ಇಂಬೆ ಹುಳಿನ ರೆಡಿ ಇದೆ ಸ್ನೇಹಿತರೆ, ಇಂಬೆ ಹುಳಿಯನ್ನು ಕೂಡ ಹಾಕೊಳ್ತೀವಿ ಈ ಸಮಯದಲ್ಲಿ. ನೋಡ್ಬೋದು ಸ್ನೇಹಿತರೆ, ಈಗ ಇಂಬೆ ಹುಳಿನ ಇದಕ್ಕೆ ಬಿಡ್ತಾ ಇದಾರೆ. ನ್ಯಾಚುರಲ್ ಭಟ್ರು ಇವರು, ತುಂಬಾನೇ ನ್ಯಾಚುರಲ್ ಆಗಿ ಅಡಿಗೆ ಮಾಡ್ತಾರೆ. ನನಗೆ ಒಂದು ಖುಷಿಯಾಗುವಂತ ಸಂದರ್ಭ ಏನಂತಂದ್ರೆ ಇದು ಇತ್ತು ಅಂದ್ರೆ ಇವರು ತುಂಬಾ ನ್ಯಾಚುರಲ್ ಆಗಿ ಅಡಿಗೆ ಮಾಡ್ತಾರೆ ಸ್ನೇಹಿತರೆ. ಅದು ನನಗೆ ತುಂಬಾ ಖುಷಿ ಆಗೋದು. ಈಗ ನಾವು ಹೋಟ್ಲಲ್ಲಿ ಎಷ್ಟು ನಾವು ಕೂಡ ನ್ಯಾಚುರಲ್ ಆಗಿ ಮಾಡಿ ತೋರಿಸ್ತೀವಿ ಸ್ನೇಹಿತರೆ, ಅದೇ ರೀತಿ ಇವರು ಕೂಡ ತುಂಬಾ ನ್ಯಾಚುರಲ್ ಆಗಿ ಮಾಡ್ತಾರೆ ಸ್ನೇಹಿತರೆ. ಯಾವುದೇ ರೀತಿಯಾದಂತ ಪದಾರ್ಥಗಳನ್ನ ಬಳಸಲ್ಲ, ಏನು ನ್ಯಾಚುರಾಲಿಟಿ ಇರುತ್ತೆ ಆ ಪದಾರ್ಥಗಳನ್ನೇ ಬಳಸಿ ಅಡಿಗೆನ ಮಾಡ್ತಾರೆ ಸ್ನೇಹಿತರೆ. ಇದನ್ನ ಫೈನಲ್ ಔಟ್ಪುಟ್ ಯಾವ ರೀತಿ ಬರ್ತೋರೋದ ನಿಮ್ಗೆ ತೋರಿಸ್ತೀನಿ. ನಿಮ್ಗೆ ಏನಾರ ಗೊತ್ತಾಗಿಲ್ಲ ಅಂದ್ರೆ ಈ ಸಮಯದಲ್ಲಿ ನೀವು ರುಚಿನ ಚೆಕ್ ಮಾಡ್ಕೋಬಹುದು ಸ್ನೇಹಿತರೆ. ನಮಗೆ ಒಂದು ಅವರೇಜ್ ಗೊತ್ತಿರೋದ್ರಿಂದ ನಾವು ಅವರೇಜ್ ರೆಡಿ ಮಾಡ್ಕೊಂಡಿದೀವಿ.
ನೋಡಿ ಸ್ನೇಹಿತರೆ, ಫೈನಲ್ ಆಗಿ ಒಂದು ಔಟ್ಪುಟ್ ಆಗಿ ಚೆನ್ನಾಗಿ ಕಾಣ್ಲಿ ಅನ್ನೋದಕ್ಕೋಸ್ಕರ ಒಂದಷ್ಟು ಮೆಣಸಿನಕಾಯಿನ, ಹಸಿ ಮೆಣಸಿನಕಾಯಿ ಕೂಡ ಹಾಕಿದ್ದಾರೆ. ಕೊತ್ತಂಬರಿ ಸೊಪ್ಪನ್ನ ಫೈನಲ್ ಆಗಿ ಹಾಕಿದ್ದಾರೆ. ರುಚಿನ ಈ ಸಮಯದಲ್ಲಿ ಚೆಕ್ ಮಾಡ್ಕೊಂಡಿದ್ದಾರೆ. ನೀವು ಕೂಡ ನೋಡಿ ಚೆಕ್ ಮಾಡ್ಕೊಂಡು ಫೈನಲ್ ಅಲ್ಲಿ ಬಾತ ದಮ್ ಕಟ್ಟಿ ಸ್ನೇಹಿತರೆ. ಏನಂತಂದ್ರೆ ಚಟ್ಗೆ ಮಿಸ್ಟೇಕ್ ಆಯ್ತು ಅಂದ್ರೆ ಅದು ಯಾವ್ದೇ ರೀತಿ ಅಂತ ಸರಿ ಮಾಡಕ್ ಆಗಲ್ಲ. ಈ ಸಮಯದಲ್ಲಿ ನೀವು ಚೆಕ್ ಮಾಡ್ಕೊಳ್ಬಹುದು ಸ್ನೇಹಿತರೆ. ಊರಿನ ಇನ್ನು ಮಳ್ಳು ಬರುತ್ತಿರುವಂತ ಸಮಯದಲ್ಲಿ ಊರಿನ ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳಿ, ಕಡಿಮೆ ಮಾಡ್ಕೊಂಡು ಈ ರೀತಿ ದಮ್ಮ ಕಟ್ಟಿ ಸ್ನೇಹಿತರೆ. ದಮ್ ಕಟ್ಟೋದು ನಿಮ್ಗೆ ಫೈನಲ್ ಅಲ್ಲಿ ತೋರಿಸ್ತೀನಿ ನೋಡಿ. ಇನ್ನೇನೋ ದಮ್ಮಿಗೆ ಬರುವ ಸಮಯ ಆಗಿದೆ ಸ್ನೇಹಿತರೆ, ನೀವು ಈ ವಿಡಿಯೋದಲ್ಲಿ ನೋಡಬಹುದು. ನೋಡಿ ಸ್ನೇಹಿತರೆ, ಫೈನಲ್ ಆಗಿ ಸ್ವಲ್ಪ ತುಪ್ಪ ಮತ್ತೆ ಹಾಕಿದ್ದೀವಿ, ಸ್ವಲ್ಪ ಆಯಿಲ್ ಕೂಡ ಮೇಲ್ಗಡೆ ಹಾಕಿದ್ದೀವಿ. ಈ ಸಮಯದಲ್ಲಿ ನಾವು ದಮ್ಮ ಕಟ್ತಾ ಇದೀವಿ. ಯಾವ ರೀತಿ ದಮ್ ಕಟ್ತಾರೆ ನಮ್ಮ ಭಟ್ರು ಅನ್ನೋದು ಈ ವಿಡಿಯೋದಲ್ಲಿ ನಿಮ್ಗೆ ತೋರಿಸ್ತಾ ಇದೀನಿ. ಮೊದಲಿಗೆ ಸ್ವಲ್ಪ ಬಾಳೆ ಎಲೆನ ನೀರಿನೆಲ್ಲ ಹಚ್ಕೊಂಡಿದ್ದಾರೆ. ಈಗ
ಇದು ಬೇಕಾದ್ರೆ ಮನೆಗೆ ಹಾಕುವ ಯಾಕೆ ನಮ್ಮ ಪ್ಲೇಟ್ ಕರೆಕ್ಟಾಗಿ
ಜಾಸ್ತಿ ಪ್ರಮಾಣದಲ್ಲಿ ಮಾಡ್ತಾ ಇರೋದ್ರಿಂದ ನಾವು ಸೌದೆ ಒಲೆಯಲ್ಲಿ ಮಾಡಿದ್ರೆ ಈ ರೀತಿ ಯಾವುದೇ ರಿಸ್ಕ್ ತಗೊಳ್ತಿರಲ್ಲ ಸ್ನೇಹಿತರೆ. ಒಲೆಯಲ್ಲಿ ಮಾಡ್ತಾ ಇರೋದ್ರಿಂದ ಇದೊಂದು ಸಣ್ಣ ರಿಸ್ಕ್ ತಗೊಳ್ತಾ ಇದಾರೆ ನಮ್ಮ ಭಟ್ರು. ಸೌದೆಲ್ಲಾದ್ರೆ ಕೆಂಡ ಇರುತ್ತೆ, ಕೆಂಡ ಹಾಕ್ಬಿಟ್ಟು ದಮ್ನ ಕಟ್ತಾರೆ. ಇದೀಗ ತಾನೇ ನಮ್ಮ ನಂದಿ ಸ್ವಾಮಿಗಳು ಕೂಡ ಬಂದ್ರು. ಆಯ್ ಸ್ವಾಮಿಗಳೇ, ದಮ್ ಕಟ್ತಾ ಇದೀವಿ ಸ್ವಾಮಿಗಳೇ, ನೋಡ್ಬೋದು.
ಪ್ಲೇಟ್.
ರೆಡಿ ಸ್ವಾಮಿ. ಪ್ಲೇಟು ಕೂಡ ಸ್ವಲ್ಪ ಹಿಂಸೆ ನೋಡಿ. ಈಗ ಮೊದಲಿಗೆ ಎಣ್ಣೆ ಮತ್ತೆ ಸ್ವಲ್ಪ ತುಪ್ಪನ ಹಾಕಿ ಬಳೆಯಲ್ಲಿ ಹಾಕಿ ಬಳೆ ಮೇಲೆ ಒಂದು ಸ್ವಲ್ಪ ಸಣ್ಣದಾದಂತ ಭಾರವಾದ ಪ್ಲೇಟ್ ಮಡಗಿದ್ದಾರೆ. ಯಾಕಂದ್ರೆ ಪ್ಲೇಟ್ ಇದು ಕರೆಕ್ಟ್ ಆಗಿ ಆಗ್ತಾ ಇಲ್ಲ ಸ್ನೇಹಿತರೆ.
ಪ್ಲೇಟ್ ಅದು
ಪ್ಲೇಟ್ ಕರೆಕ್ಟ್ ಆಗಿದ್ರೆ ಏನೋ ಸಮಸ್ಯೆ ಏನಿಲ್ಲ. ಸ್ವಲ್ಪ ಲೈಟ್ ಆಗಿ ಇದ್ರ ಮೇಲೆ ನೀರ್ನ ಹಾಕಿದ್ರೆ, ಯಾಕಂದ್ರೆ ಬಾಳೆ ಎಲೆ ಫುಲ್ ಕರ್ಗೊಂಡ್ಬಿಡುತ್ತೆ ಅನ್ನೋದಕ್ಕೋಸ್ಕರ ನ್ಯಾಚುರಲ್ ಆಗಿ ಸ್ನೇಹಿತರೆ, ಬಾಳೆ ಎಲೆ ಕೂಡ, ಬಾಳೆ ಎಲೆ ಏನು ಪ್ರಾಬ್ಲಮ್ ಇಲ್ಲ, ನ್ಯಾಚುರಲ್ ಆಗಿ ಈಗ ಈ ರೀತಿ ಕಟ್ಟಿದ್ದಾರೆ. ಇದ್ರ ಮೇಲೆ ಏನ್ ಮಾಡ್ತೀವಿ ಗೊತ್ತಾ ಸ್ನೇಹಿತರೆ, ಭಾರಕ್ಕಾಗಿ ನಾವು ಆಲ್ರೆಡಿ ರೆಡಿ ಮಾಡಿ ಮಡಿಕೊಂಡಿರುವಂತ ಕೇಸರಿ ಬಾತ್ನೆ ಇದ್ರ ಮೇಲೆ ಮಡ್ಗೋಣ ಅಂತ ಪ್ಲಾನ್ ಮಾಡಿದೀವಿ ಸ್ನೇಹಿತರೆ.
ಪ್ಲೇಟ್ ಆಗೋದು.
ಈಗ ಪ್ಲೇಟು ಮಡಿಗೆ ಮಡಿಗೆ ಏನಿಲ್ಲ, ಯಾವ್ದಾದ್ರು ಮಡಿಗೆ ಆಗುತ್ತೆ.
ಇದು ಮಾಡಿದ್ರೆ
ಇದು ಸ್ವಲ್ಪ ಮಡಿಗೆ ಆ ಕಡೆ ಈ ಕಡೆ ಎರಡು ಮಡಿಗೆ ಏನ್ ಮಾಡ್ಕಲ್ಲ ನೋಡಿ. ಪ್ಲೇಟ್ ಕರೆಕ್ಟ್ ಆಗಿಲ್ಲ ಕಾರಣ ಎರಡು ಪ್ಲೇಟ್ ಮಾಡಿದೆ ತೊಳೆ
ಪ್ಲೇಟ್ ಚಿಕ್ಕ.
ಜೊತೆ ಫೈನಲ್ ಆಗಿ ರೆಡಿ ಇದಂತ ಕೇಸರಿ ಬಾತ್ನೆ ದಮ್ಗೆ ಮಡಗ್ತಾ ಇದಾರೆ ಮೇಲ್ಗಡೆ ನೋಡ್ಬೋದು. ಟೊಮೆಟೊ ಬಾತ್ ಭಾರಕ್ಕೋಸ್ಕರ ಕೇಸರಿ ಬಾತ್ ಮೇಲ್ಗಡೆ ಮಡಗಿದೀವಿ, ಕೆಂಡ ಇಲ್ಲದ ಕಾರಣ. ಈಗ ನಂತರ ಒಲೆ ಕೆಟ್ಟೋಗಿದೆ, ಅದನ್ನು ಒಲೆ ಹಚ್ತಾ ಇದಾರೆ ನಮ್ಮ ಭಟ್ರು.
ಲೈಟ್.
ಸಣ್ಣ ಉರಿ ಇಡ್ತಾರೆ ಸ್ನೇಹಿತರೆ, ತುಂಬಾ ಸಣ್ಣಗೆ ಲೋ ಫ್ಲೇಮ್ ನ ಇಟ್ಟಿರ್ತಾರೆ. ಸುಮಾರು ಒಂದು 10ರಿಂದ 15 ನಿಮಿಷಗಳ ಕಾಲ ಲೋ ಫ್ಲೇಮ್ ನ ಇಟ್ಟಿರ್ತಾರೆ. ಆಮೇಲೆ ಆಫ್ ಮಾಡ್ತಾರೆ ಸ್ನೇಹಿತರೆ. ಅದಾದ್ಮೇಲೂ ಕೂಡ ಸುಮಾರು ಒಂದು 20ರಿಂದ 25 ನಿಮಿಷ ಹಾಗೆ ಬಿಡಿ, ಫೈನಲ್ ಆಗಿ ಔಟ್ಪುಟ್ ರೆಡಿ ಆಗುತ್ತೆ. ಆಮೇಲೆ ತೋರಿಸ್ತೀನಿ ಸ್ನೇಹಿತರೆ, ನೋಡ್ಬೋದು. ನಾವು ಮಾಡಿರುವುದು ಇಲ್ಲಿ ನೋಡಿದ್ರಲ್ಲ ಬಾತು, ಆನಂತರ ಇಲ್ಲಿ ಕೇಸರಿ ಬಾತ್. ನಾವು ಮಾಡುತ್ತಿರುವುದು ಅಯ್ಯಪ್ಪ ಸ್ವಾಮಿಯ ಮಂಡಳಿಯ ಕನ್ಯಾ ಪೂಜೆಗೆ ನಾವು ಮಾಡ್ತಿರುವಂತಹ ಒಂದು ಸಣ್ಣ ಪ್ರಸಾದದ ವಿಡಿಯೋ ಇದು.
ಫೈನಲ್ ಆಗಿ ಟೊಮೊಟೊ ಬಾತ್ ರೆಡಿ ಇದೆ, ಪ್ರಸಾದಕ್ಕೆ ತಗೊಂಡು ಹೋಗಿದ್ದಾರೆ ಈಗ. ನೋಡಿ ಸ್ನೇಹಿತರೆ, ಫೈನಲ್ ಆಗಿ ಅಯ್ಯಪ್ಪ ಸ್ವಾಮಿಯ ಅಲಂಕಾರ ಕೂಡ ಆಗಿದೆ. ಪೂಜೆ ಕೂಡ ಅಚ್ಚುಕಟ್ಟಾಗಿ ಸ್ವಾಮಿಯ ಕೃಪೆಯಿಂದ ಅಚ್ಚುಕಟ್ಟಾಗಿ ಆಯ್ತು. ಆನಂತರ ನಾವು ಸ್ನೇಹಿತರೆ ಮಾಡಿದಂತ ಪ್ರಸಾದವನ್ನು ಕೂಡ ಅಲ್ಲಿಟ್ಟು ಪೂಜೆ ಮಾಡಿ ಆನಂತರ ಬಂದಿದ ಭಕ್ತಾದಿಗಳಿಗೆ ವಿತರಣೆಯನ್ನು ಮಾಡಲಾಯಿತು ಸ್ನೇಹಿತರೆ. ಇದು ಅಯ್ಯಪ್ಪ ಸ್ವಾಮಿಯ ಕನ್ಯಾ ಪೂಜೆ ಸ್ನೇಹಿತರೆ, ನಾವು ಮಾಡ್ತಿರುವುದು ಅಯ್ಯಪ್ಪ ಸ್ವಾಮಿಯ ಕನ್ಯಾ ಪೂಜೆಯನ್ನ ನಮ್ಮ ಸ್ನೇಹಿತ ಬಳಗರು ಮಾಡಿದ್ದಾರೆ, ಅಯ್ಯಪ್ಪ ಸ್ವಾಮಿಯ ಮಂಡಳಿಯವರು ಮಾಡಿದ್ದಾರೆ. ನೋಡ್ಬೋದು ಪೂಜೆ ಎಷ್ಟು ಅಚ್ಚುಕಟ್ಟಾಗಿ ಮಾಡಿದ್ದಾರೆ ಅಂದ್ರೆ ಸ್ನೇಹಿತರೆ, ತುಂಬಾನೇ ಅದ್ದೂರಿಯಾಗಿ ನಡೆಸಿದ್ರು ಅಯ್ಯಪ್ಪ ಸ್ವಾಮಿಯ ಪೂಜೆಯನ್ನು. ಪ್ರಸಾದವನ್ನ ಹಂಚಿ ನಾವು ಕೂಡ ಸ್ವಲ್ಪ ಪ್ರಸಾದ ತಿನ್ಕೊಂಡು ಸ್ನೇಹಿತರು ಹೋದ. ಮತ್ತೊಂದು ವಿಡಿಯೋದಲ್ಲಿ ಮತ್ತಷ್ಟು ಬೇಗ ಸಿಗ್ತೀನಿ. ಸದ್ಯಕ್ಕೆ ಟಾಟಾ, ಬಾಯ್ ಬಾಯ್, ಗುಡ್ ಬೈ.